ಅಹಿಂದ ದಲಿತ ಒಕ್ಕೂಟಗಳು, ಅಹಿಂದ ಅಂದ್ರೆ ದಲಿತರು ಸೇರಿತಾನೆ, ಅವರೆಲ್ಲ ಈಗಾಗಲೇ ಬೀದಿಗಿಳಿದಿದ್ದಾರೆ. ಯಾಕೆ? ನೀವು ಮಾಡಿದ ಕ್ರಮಗಳನ್ನ ವಿರೋಧಿಸಲಿಕ್ಕೆ ಅವರು ಇಳಿದಿದ್ದಾರೆ. ನಾವು ಮಾಡ್ತಾ ಇರ್ತಕ್ಕಂಥದ್ದು ರಾಜಕೀಯವಾಗಿ ಮತ್ತು ನೀವು ಏನು ಅನ್ಯಾಯ ಮಾಡಿದ್ದೀರಿ ಆ ದಲಿತ ಕುಟುಂಬಕ್ಕೆ, ಯಾವ ರೀತಿ ನೀವು ಅವರ ಜಮೀನನ್ನ ಕಬಳಿಸಿದ್ದೀರಿ, ನೀವು ಪರಿಹಾರ ಅವ್ರಿಗೆ ಕೊಡಿಸ್ಬೇಕಾಗಿತ್ತು ದಲಿತ ಕುಟುಂಬಕ್ಕೆ. ಅದು ಬಿಟ್ಟು ದಲಿತರ ಜಮೀನಿಗೆ ನೀವು ಪರಿಹಾರ ತಗೊಳ್ತಾ ಇದ್ದೀರಿ. 92, 93ರಲ್ಲಿ ಅಕ್ವಿಜಿಷನ್ ಆಗೋಗಿದೆ. ನಾನ್ ನೋಡಿದೆ ನಿನ್ನೆ ಮುಖ್ಯಮಂತ್ರಿಗಳು ಸುಳ್ಳು ಸುಳ್ಳಾಗಿ ಸುಳ್ಳು ಸುಳ್ಳಾಗಿ ಹೇಳಿದ್ದಾರೆ, ಸುಳ್ಳಾಗಿ ಹೇಳಿದ್ದಾರೆ. ನಾ ಹೇಳ್ತೇನೆ, ಅಕ್ವಿಜಿಷನ್ ಆಗಿ 6(1) ನೋಟಿಫಿಕೇಶನ್ ಆದ್ಮೇಲೆ ನಿಮಗೆ ಹೇಗೆ ಬರ್ಲಿಕ್ಕೆ ಸಾಧ್ಯ? ಅದು ನೀವು ನಿಮ್ಮ ಪ್ರಾಬಲ್ಯವನ್ನ ಅಲ್ಲಿ ಬೆಳೆಸಲಿಲ್ಲ ಅಂದ್ರೆ ಹೇಗೆ ಬರ್ಲಿಕ್ಕೆ ಸಾಧ್ಯ ಇತ್ತು? ಇದು ತಪ್ಪು ದಾರಿಗೆ ಎಳೀತಕ್ಕಂಥ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಆದ್ರಿಂದ ಇದನ್ನ ಎಳೆ ಎಳೆಯಾಗಿ ಬಿಡಿಸಿ ನಾವು ಜನರಿಗೆ ತಿಳಿಸ್ತೇವೆ. ಇವತ್ತು ಹಲವು ಆ ಮೀಡಿಯಾಗಳಂದ್ರೆ ಪತ್ರಿಕೆಗಳಲ್ಲಿ ಅವರು ಜಾಹೀರಾತಿನ ರೀತಿಯಲ್ಲಿ ಅವರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೊನ್ನೆ 2-3 ದಿವಸದ ಮುಂಚೆ ಅವರು ಅದೇ ಇದನ್ನ ಕೆಲವು ಪತ್ರಿಕೆಗಳ ಜಾಹೀರಾತು ಅಂತಲೇ ಕೊಟ್ಟಿದ್ರು. ನಾನು ಅವರಲ್ಲಿ ಪ್ರಶ್ನೆ ಮಾಡ್ತಕ್ಕಂಥದ್ದು ಒಂದೇ ಕಿರಣ್, ಸದನದಿಂದ ನೀವು ಪಲಾಯನ ಮಾಡಿದ್ ಯಾಕೆ? ನಿನ್ನೆ ನೀವು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಏನ್ ಹೇಳಿದ್ದೀರೋ ಇದನ್ನ ಪ್ರಶ್ನೆ ಮಾಡುವವರು ನಿಮ್ಮ ಮುಂದೆ ಇಲ್ಲ. ನೀವು ಸದನದಲ್ಲಿ ಇದೇ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರೆ ನಮಗಿರ್ತಕ್ಕಂಥ ದಾಖಲೆಗಳನ್ನು ನಾವು ಇಟ್ಟು ನಿಮ್ಮನ್ನ ಪ್ರಶ್ನೆ ಮಾಡ್ತಿದ್ವಿ, ಉತ್ತರ ಬರ್ತಿತ್ತು, ಏನೋ ಒಂದು ಇತ್ಯರ್ಥ ಆಗ್ತಿತ್ತು. ನೀವು ಪಲಾಯನ ಮಾಡಿದ್ ಯಾಕೆ ಅಂದ್ರೆ ನೀವು ತಪ್ಪು ಮಾಡಿದ್ದೀರಿ, ಅದರಿಂದ ನೀವು ಮುಜುಗರದಿಂದ ತಪ್ಪಿಸ್ಕೊಳ್ಬೇಕಾಗಿದೆ, ಆ ಕಾರಣದಿಂದ ಮಾಡಿದ್ದೀರಿ. ಆದ್ರಿಂದ ರಾಜಣ್ಣನವರಿಗೆ, ಅವರು ನನ್ನ ಬಹಳ ಆತ್ಮೀಯರೇ, ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇದು ತಪ್ಪು ಮಾಡಿದ ವ್ಯಕ್ತಿಯ ವಿಷಯವೇ ಹೊರತು ಇದು ಅಹಿಂದ, ದಲಿತ ಅಥವಾ ಹಿಂದುಳಿದ ಅಲ್ಪಸಂಖ್ಯಾತ ಅಲ್ಲ. ನೀವು ಇದನ್ನ ರಕ್ಷಣೆಗೆ ನೀವು ಅದನ್ನ ಅಹಿಂದ ಅಂತ ತಗೊಳ್ತಾ ಇದ್ದೀರಿ ಹೊರತು ನೀವು ಇದಕ್ಕೂ ಅದಕ್ಕೂ ಸಂಬಂಧ ಕಲ್ಪಿಸಬೇಡಿ. ಇದು ಇರ್ತಕ್ಕಂಥದ್ದು ಇಂಡಿವಿಜುವಲ್. ಮುಖ್ಯಮಂತ್ರಿಯವರು ನೇರ ಈ ಕೇಸ್ನಲ್ಲಿದ್ದಾರೆ, ಅವರ ಶ್ರೀಮತಿಗೆ ಈ ಸೈಟ್ಗಳು ಬಂದಿದೆ, ಇದಕ್ಕೆ ಉತ್ತರ ಕೊಡ್ಬೇಕೆ ಅವರು. ಅಹಿಂದಾಗಲ್ಲ. ಅಹಿಂದ ಕೆಲಸ ಮಾಡೋದು ಅದನ್ನ ಮಾಡಿ, ಏನ್ ಬೇಕಾದ್ರೂ ನೀವು ಮಾಡಿ. ಆದ್ರೆ ನಾವು ಅಹಿಂದ ಬಗ್ಗೆ ಆಪಾದನೆ ನಮ್ಮದಿಲ್ಲ. ನಾವು ಕೂಡ ಅಹಿಂದದವರ ಪರವಾಗೇ ಹೋರಾಟ ಮಾಡ್ತಾ ಇರೋದು. ದಲಿತ ಅಹಿಂದದಲ್ಲಿಲ್ವಾ, ಅವರ ಪರವಾಗಿ ನಮ್ಮ ಹೋರಾಟ ಇರೋದು. ಆದ್ರಿಂದ ಈ ರೀತಿ ತಿರುಚತಕ್ಕಂಥದ್ದು ಸಮುದಾಯಗಳನ್ನ ರಕ್ಷಣೆಗೆ ಮಾಡಬಾರ್ದು, ಇದು ತಪ್ಪು.